ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು PUC ಪ್ರಥಮ ವರ್ಷದ ಅಧ್ಯಾಯ ಸಂಖ್ಯೆ 3 ದತ್ತಾಂಶಗಳ ಸಂಘಟನೆ ಅನ್ನುವಂಥದ್ದು. ಈ ಒಂದು ಅಧ್ಯಾಯದಲ್ಲಿ ಬರುವಂಥ 2 ಅಂಕದ ಎಲ್ಲ ಪ್ರಶ್ನೆಗಳನ್ನು ಇವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ YouTube channels Economics Ravi 1776 ಅನ್ನುವಂಥದ್ದು. ನಾನು ಡೈರೆಕ್ಟ್ ಇವಾಗ ಕಂಟೆಂಟಿಗೆ ಬರ್ತಾಯಿದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಟೋಟಲ್ ನಿಮಗೆ ಒಂದು 5 ಕ್ವಶನ್ಸ್ ಇದೆ ಈ ಚಾಪ್ಟರ್ಸ್ನಲ್ಲಿ. ಒಂದು ಡೆಫಿನೆಟ್ ಆಗಿ ಬರುತ್ತೆ. ಸೊ ಚಲಕದ ವಿಧಗಳನ್ನು ತಿಳಿಸಿ ಅಂತಿದೆ. ಅಂದರೆ ಇಲ್ಲಿ ಸತತ ಮತ್ತು ಅಸತತ ಅಂಥೇಳಿ, ಹೊರತಾದ ಮತ್ತು ಒಳಗೊಂಡ ಪದ್ಧತಿ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ. ಸೊ ಒಂದು ಕಡೆ ಮೇಲ್ಮಿತಿ ಮತ್ತು ಕೆಳಮಿತಿಗಳನ್ನು ಒಂದು ಕಡೆ ಕನ್ಸಿಡರ್ ಮಾಡ್ತಾ ಇದ್ದೀವಿ, ಇನ್ನೊಂದು ಕಡೆ ಅದನ್ನು ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಸೊ ಒಂದು ಕಡೆ ಏನು ಮಾಡ್ತಾ ಇದ್ದೀವಿ ಅಂದರೆ, ಈಗ ಫಾರ್ ಎಕ್ಸಾಂಪಲ್ 10 20 ಅಂತ ತೊಗೊಂಡ್ರೆ, ಇನ್ನೊಂದು ಕಡೆ 10 ಮತ್ತು 19 ಅಂತ ತೊಗೊಂಡಿರ್ತೀವಿ ಈ ಥರ. ಸೊ ದತ್ತಾಂಶಗಳ ವರ್ಗೀಕರಣ ವಿಧಗಳನ್ನು ತಿಳಿಸಿ ಅಂತಿದೆ. ಅಲ್ಲಿ ಕ್ವಾಂಟಿಟೇಟಿವ್, ಕ್ವಾಲಿಟೇಟಿವ್ ಮತ್ತು ಕ್ರೊನಾಲಜಿಕಲ್ ಅಂತ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಜಿಯೋಗ್ರಫಿಕಲ್ ಅಂತ, ಹೌದಾ? ಗುಣಾತ್ಮಕ, ಪರಿಮಾಣಾತ್ಮಕ ಮತ್ತು ಯಾವುದು ಅಂತಂದರೆ ಸಮಯಾನುಸಾರ ಮತ್ತು ಅದೇ ಥರ ಸ್ಥಾನಾನುಸಾರ ಅಂತ ಅಥವಾ ಭೌಗೋಳಿಕ ಅನುಸಾರ ಅಂತೇಳಿ 4 ವರ್ಗೀಕರಣವಾಗಿ ಮಾಡಿರ್ತೀವಿ. ನೆಕ್ಸ್ಟ್ ಮಧ್ಯ ಬಿಂದುವನ್ನು ಹೇಗೆ ಕಂಡುಹಿಡಿಯುವಿರಿ ಅಂತಿದೆ. MP is equal to L2 plus L1 divide by 2 ಅಂತ, ಹೌದಾ? L2 ಅಂದರೆ ಅಪ್ಪರ್ ಲಿಮಿಟ್ ಕ್ಲಾಸು ಮತ್ತು ಪ್ಲಸ್ L1 ಅಂತಂದರೆ lower limit of the class divide by 2 ಅಂತ. ಆವೃತ್ತಿ ಅಂತಂದರೆ ಏನು ಅಂತಂದರೆ, ಸೊ ಇವಾಗ ಕೊಟ್ಟಿರುವಂಥ ಅಂಕಿ ಸಂಖ್ಯೆಗಳೇನಿದೆ ಅದರಲ್ಲಿ ಅಬ್ಸರ್ವೇಷನ್ಸ್ನಲ್ಲಿ ಒಂದು ಎಫ್ ಕಾಲಮನ್ನು ನಾವು ಕನ್ಸಿಡರ್ ಮಾಡಿರ್ತೀವಿ. ಅಂದರೆ ಸೊ ವರ್ಗದ ವರ್ಗಾಂತರದಲ್ಲಿ ಎಷ್ಟು ಒಂದು ಸಂಖ್ಯೆಗಳಿದೆ ಅನ್ನುವಂಥದ್ದು ನಾವು ಲೆಕ್ಕಾಚಾರನ ಮಾಡಬೇಕಾಗತ್ತೆ. ಅದನ್ನು ಇವತ್ತು ನಾವು ಆವೃತ್ತಿ ಎಫ್ನಿಂದ ಅದನ್ನು ಕನ್ಸಿಡರ್ ಮಾಡ್ತೀವಿ ಸ್ನೇಹಿತರೆ. ಇವಾಗ ನಾವು ಡೀಟೇಲ್ಸಾಗಿ ಆನ್ಸರನ್ನು ಒಂದೊಂದಾಗಿ ನಾವು ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ಮೊದಲನೇ ಪ್ರಶ್ನೆ ನೋಡಿ, ಇಲ್ಲಿ ಚಲಕ ಅಂತೇಳಿ ಕೊಟ್ಟಿದ್ದಿದೆ. ಸೊ ಇಲ್ಲಿ 2 ಚಲಕಗಳಂತಿದೆ, ಹೌದಾ? ಚಲಕಗಳಲ್ಲಿ 2 ವಿಧಗಳು. ಒಂದನೇದು ಸತತ ಮತ್ತು ಅಸತತ ಅಂತೇಳಿ, ಕಂಟಿನ್ಯೂಯಸ್ ಆ್ಯಂಡ್ ಡಿಸ್ಕ್ರೀಟ್ ಅಂತ ಬರುತ್ತೆ ಸ್ನೇಹಿತರೆ ಇಲ್ಲಿ, ಹೌದಾ? ಓಕೆ, ಇಲ್ಲಿ ನೋಡಿ, ಒಂದನೇದು ಸತತ ಅಂತ ನೋಡ್ರಿ. ಪೂರ್ಣಾಂಕಗಳು, ಅಪೂರ್ಣಾಂಕಗಳು ಮತ್ತು ಸಂಪೂರ್ಣ ಭಾಜಕವಲ್ಲದ ಸಂಖ್ಯೆಗಳನ್ನು ಒಳಗೊಂಡ ಸಂಖ್ಯಾ ಸರಣಿ ಸತತ ಚಲಕ ಎನ್ನುತ್ತೇವೆ. ಉದಾಹರಣೆಗೆ ಅಂಕಗಳು, ಎತ್ತರ, ತೂಕ ಇತ್ಯಾದಿ, ದೂರ ಇತ್ಯಾದಿ. ಅಂದರೆ ಸತತ ಚಲಕಗಳಲ್ಲಿ ಕಂಟಿನ್ಯೂಯೇಷನ್ ಆಗಿರುತ್ತೆ ಅಂತ. 0 to 10, 10 to 20, 20 to 30 ಈ ಥರ ಇರುತ್ತಲ್ಲ. ಸೊ ಇದ್ರೊಳಗೆ ನಂಬರ್ಸನ್ನು ತೊಗೊಂಡಿರ್ತೀವಿ ನಾವು, ಅಂಕಿ ಸಂಖ್ಯೆಗಳನ್ನು ತೊಗೊಂಡಿರ್ತೀವಿ, ಎತ್ತರ ಬಗ್ಗೆ, ತೂಕಗಳ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ತೊಗೊಂಡಿರ್ತೀವಿ. ಅವುಗಳ ಪೂರ್ಣಾಂಕಗಳಾಗಿರ್ಬೋದು, ಅಪೂರ್ಣಾಂಕ ಆಗಿರ್ಬೋದು, ಫ್ರ್ಯಾಕ್ಷನ್ಸ್ ಅಂತ ಎಲ್ಲ ಕರಿತಾ ಇದ್ದೀವಿ, ಅವೆಲ್ಲ ಬರುತ್ತೆ.
ಅಸತತ ಚಲಕಗಳು ಕೇವಲ ಪೂರ್ಣಾಂಕಗಳನ್ನು ಮಾತ್ರ ಹೊಂದಿರುವ ಸಂಖ್ಯಾ ಸರಣಿಯ ಅಸತತ ಚಲಕ ಎನ್ನುತ್ತೇವೆ. ಇಲ್ಲಿ ಚಲಕದ ಮೌಲ್ಯವು ಒಂದು ಪೂರ್ಣಾಂಕದಿಂದ ಮತ್ತೊಂದು ಪೂರ್ಣಾಂಕಕ್ಕೆ ಜಿಗಿಯುತ್ತದೆ. ಹೌದಾ? ವಿವಿಧ ತರಗತಿಗಳ ಸಂಖ್ಯೆಗಳು, ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ ಏನು, ಒಂದು ಕ್ಲಾಸ್ ರೂಮ್, ಒಂದು ಕಾಲೇಜ್ ಅದಂತ ತಿಳ್ಕೊರಿ. ಆ ಕಾಲೇಜ್ನಲ್ಲಿ ಸೊ ಎಲ್ಲ ಕಡೆ ಒಂದೇ ರೀತಿಯಾದಂಥ ಸೆಕ್ಷನ್ ಇರಲ್ಲ. ಸೆಕ್ಷನಲ್ಲಿ ಇದ್ದರೂ ಸಹ ಅಲ್ಲಿ ಒಂದೇ ರೀತಿಯಾದಂಥ ಸಂಖ್ಯೆಗಳಿರಲ್ಲ. ಒಂದರಲ್ಲಿ 60 ಜನ ಇರ್ಬೋದು, ಒಂದರಲ್ಲಿ 70 ಇರ್ಬೋದು, ಒಂದರಲ್ಲಿ 55 ಇರ್ಬೋದು. ಹೌದಾ? ಸೊ ಯಾಕಂತಂದರೆ ಅಲ್ಲಿ ಏನಾಗಿರ್ತದೆ, ಸಬ್ಜೆಕ್ಟು ಮತ್ತು ಅದರಲ್ಲಿ ಸಂಬಂಧಪಟ್ಟಂಥ ವಿಷಯಗಳ ಮೇಲೆ ಅದನ್ನು ಕ್ಲಾಸಿಫೈಡ್ ಮಾಡಿರ್ತಾರೆ ಸ್ನೇಹಿತರೆ. ನಿಮ್ಗೆ ಗೊತ್ತಿರ್ಬೋದು, ಒಂದು ಕಡೆ ಇವಾಗ ಜಿಯೋಗ್ರಫಿ ಅಂತ ತಿಳ್ಕೊರಿ, ಭಾಳಷ್ಟು ಜನ ತೊಗೊಂಡಿರಲ್ಲ, ಕಡಿಮೆ ಜನ ತೊಗೊಂಡಿರ್ತಾರೆ. ಮತ್ತು ಇನ್ನೊಂದು ಕಡೆ ಬಯೋ ಜಾಸ್ತಿ ತೊಗೊಂಡಿರ್ತಾರೆ, CS ಕಡಿಮೆ ತೊಗೊಂಡಿರ್ತಾರೆ. ಹಾಗಾಗಿ ಅವ್ರವ್ರ ಸೆಕ್ಷನ್ಸು ನಾವು ಸಪ್ರೇಟನ್ನು ಮಾಡಬೇಕಾಗತ್ತೆ. ಇವಾಗ ನಮ್ಮ ಕಾಮರ್ಸ್ ಒಳಗೆ ತೊಗೊಂಡಾಗ ಸ್ಟ್ಯಾಟಿಸ್ಟಿಕ್ ಅಂತ ಒಂದಿದೆ, CS ಅಂತ ಒಂದಿದೆ. ಈ CS ಜಾಸ್ತಿ ಜನ ಓದಿದರೆ ಸ್ಟ್ಯಾಟಿಸ್ಟಿಕ್ ಕಡಿಮೆ ಇರುತ್ತೆ. ಕೆಲವು ಕಡೆ ಸ್ಟ್ಯಾಟಿಸ್ಟಿಕ್ಕೇ ಜಾಸ್ತಿ ಇರುತ್ತೆ, CS ಕಡಿಮೆ ಇರುತ್ತೆ ಸ್ನೇಹಿತರೆ. ಹೀಗಾಗಿ ಇವೆಲ್ಲನೂ ಕೂಡ ಏನು ಮಾಡ್ತಾ ಇದೆ, ಸೊ ಒಂದು ಕಡೆಯಿಂದ ಮತ್ತೊಂದು ಕಡೆ ಅದು ಏನಾಗಿರ್ತಾ ಇದೆ, ಚೇಂಜ್ ಆಗ್ತದೆ ಅಂತ ಅರ್ಥ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಹೊರತಾದ ಪದ್ಧತಿ ಅಂತಿದೆ ಇಲ್ಲಿ. ಹೌದಾ? ಹೊರತಾದ ಪದ್ಧತಿ ಮತ್ತು ಸಮಾವಿಷ್ಟ ಪದ್ಧತಿ ಅಂತ ಕೊಟ್ಟಿದ್ದಿದೆ ಇದು. ಇದರಲ್ಲಿ ನೋಡ್ರಿ ಏನಾಗುತ್ತೆ ಅಂತ. ಇದನ್ನು ಎರಡು ಇಂಪಾರ್ಟೆಂಟೇ ಇದೆ. ಹೌದಾ? ನೋಡ್ರಿ, ಫಸ್ಟು ಹೊರತಾದ ಅಥವಾ ವಿಮುಕ್ತ ಪದ್ಧತಿ. ಒಂದು ವರ್ಗದ ಮೇಲ್ಮಿತಿಯು ಆ ವರ್ಗದ ವರ್ಗಾಂತರದಿಂದ ಹೊರತಾಗಿದ್ದರೆ ಅದನ್ನು ವಿಮುಕ್ತ ಅಥವಾ ಹೊರತಾದ ಪದ್ಧತಿ ಎನ್ನುತ್ತೇವೆ. ಅಂದರೆ ಇಲ್ಲಿ ವರ್ಗದ ಮೇಲ್ಮಿತಿ ಆ ವರ್ಗದಲ್ಲಿ ಸೇರಿಸಲಿಕ್ಕೆ ಬರುವುದಿಲ್ಲ ಅಂತ. ಅಂದರೆ 0 to 10, 10 to 20, 20 to 30 ಈ ಥರ ಇದೆ. ಇಲ್ಲಿ ಕಂಟಿನ್ಯೂಯೇಷನ್ ಆಗಿರುತ್ತೆ. ಹೌದಾ? ಸೊ ಇಲ್ಲಿ ಬೇರೆ ಒಂದು ಸಂವೃತ್ತ ವಿಧಾನ ಅಥವಾ ಸಮಾವಿಷ್ಟ ವಿಧಾನದಲ್ಲಿ ಏನಾಗಿರುತ್ತೆ ಅಂತಂದರೆ, ಒಂದು ವರ್ಗದ ಮೇಲ್ಮಿತಿಯು ಆ ವರ್ಗದ ವರ್ಗಾಂತರದಲ್ಲಿ ಸೇರಿಸಲ್ಪಟ್ಟಿದ್ದರೆ ಅದನ್ನು ಸಮಾವಿಷ್ಟಿ ಅಥವಾ ಸಂವೃತ್ತ ಪದ್ಧತಿ ಎನ್ನುತ್ತೇವೆ. ಈ ವರ್ಗದ ಮೇಲ್ಮಿತಿಯು ಆ ವರ್ಗದಲ್ಲಿ ಸೇರಿರುತ್ತದೆ. ಉದಾಹರಣೆಗೆ 10 19, ಹೌದಾ? ನೆಕ್ಸ್ಟ್ 20 29, 30 39, 40 49 ಈ ಥರ. ಸೊ ಅಲ್ಲಿ ಎಲ್ಲನೂ ಏನಾಗ್ತಾ ಇದೆ, ಒಂದೊಂದು ಕಡಿಮೆ ಇದೆ. ಆಮೇಲೆ ಅಲ್ಲಿ ಮುಂದಿನ ಸಂಖ್ಯೆ ಇದರಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದೀವಿ. ಈಗ ಫಾರ್ ಎಕ್ಸಾಂಪಲ್ 10 11 19 20 ಆ ಥರ ಬಂತಂತ ತಿಳ್ಕೊರಿ. ಅಲ್ಲಿ 18ರ ತನಕ ತೊಗೊಂಡು ನೆಕ್ಸ್ಟ್ 19 ನೆಕ್ಸ್ಟ್ ಇದರಲ್ಲಿ ತೊಗೋಬೇಕಾಗತ್ತೆ ಈ ಥರ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವೆರಡೂ ಕೂಡ ನಿಮ್ಗೆ ಹೇಳಿದ್ದೇ ಇದೆ. ಸೊ ದತ್ತಾಂಶಗಳ ವರ್ಗೀಕರಣ 4 ರೀತಿ ಇದೆ. ಸ್ಥಾನಾನುಸಾರ ಅಂದರೆ ಪ್ಲೇಸ್ಮೆಂಟ್ ಮ್ಯಾಗೆ ಅದನ್ನು ನಾವು ವಿಂಗಡಣೆ ಮಾಡಿದ್ದೀವಿ. ಭೌಗೋಳಿಕವಾಗಿ ಅವುಗಳನ್ನು ನಾವು ವಿಂಗಡಿಸಲ್ಪಟ್ಟಿವಿ ಅಂತಂದರೆ ರಾಜ್ಯಗಳು, ರಾಷ್ಟ್ರಗಳು, ದೇಶಗಳು ಈ ಥರ. ಸೊ ಇದರಗಳ ಮೇಲೆ ನಾವು ಅನಲೈಸಿಸ್ ಮಾಡಿದೀವಿ ಅಂದರೆ ಅದು ಸ್ಥಾನಾನುಸಾರ ನೆನ್ಪಿಟ್ಕೊಳ್ಳಿ. ಕಾಲಾನುಕ್ರಮ ಅಂತಂದರೆ ಸಮಯ, ಎತ್ತರ, ತೂಕ, ಗಾತ್ರ ಇದ್ರ ಮೇಲೆ ನಾವು ಅವುಗಳನ್ನು ವಿಂಗಡಣೆ ಮಾಡಿದೀವಿ ಅಂದರೆ ಅದನ್ನು ಕಾಲಾನುಕ್ರಮ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟ್ ಇದಾದ ನಂತರ ಗುಣಾತ್ಮಕ ಅಂತಿದೆ. ಈ ಗುಣಾತ್ಮಕದಲ್ಲಿ ಏನಾಗಿರುತ್ತೆ ಅಂತಂದರೆ ಒಂದಿಷ್ಟು ಕ್ಯಾರೆಕ್ಟರಿಸ್ಟಿಕ್ಗಳು ಇದರಲ್ಲಿ ಇರುತ್ತೆ, ಹೌದಾ? ಉದಾಹರಣೆಗೆ ಧರ್ಮ ಅಂತ ತೊಗೊಳ್ಬೋದು, ಧರ್ಮದ ಆಧಾರ. ಇಲ್ಲಾಂದರೆ ಇನ್ನೊಂದು ಏನು ತೊಗೋಬೋದು ಅಂದರೆ ಶಿಕ್ಷಣ ಸಾಕ್ಷರತೆ ಪ್ರಮಾಣ ತೊಗೊಳ್ಬೋದು, ಹೌದಾ? ಲಿಂಗ ಅಂದರೆ ಸೆಕ್ಸ್ ರೇಷಿಯೋ ಬಗ್ಗೆ ನಾವು ಅದನ್ನು ಕ್ಲಾಸಿಫೈಡ್ ಮಾಡ್ಬೋದು. ಇವೆಲ್ಲನೂ ಕೂಡ ಗಂಡು ಹೆಣ್ಣು, ಮೇಲು ಫೀಮೇಲು ಈ ಥರ ಎಲ್ಲ ತೊಗೊಂಡಿರ್ತೀವಿ. ಅವುಗಳು ಗುಣಾತ್ಮಕ ಅಂತ ಕರಿತಾ ಇದ್ದೀವಿ. ಪರಿಮಾಣಾತ್ಮಕ ಅಂದ್ರೇನು? ಇಲ್ಲಿನೂ ಕೂಡ ನಂಬರ್ಸ್ ಇರುತ್ತೆ ಸ್ನೇಹಿತರೆ. ಒಂದು ವಿದ್ಯಾರ್ಥಿಗಳ ಒಂದು ಕಾಲೇಜಿನಲ್ಲಿರುವ ವಿದ್ಯಾರ್ಥಿಗಳ ಒಂದು ಸಂಖ್ಯೆ, ಎಲ್ಲ ಕೊಠಡಿಗಳಲ್ಲಿ ಲಭ್ಯವಾಗಿರುವಂಥ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ, ಈ ಥರ ಎಲ್ಲ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಮಧ್ಯ ಬಿಂದು, ಇದು ನೆಕ್ಸ್ಟ್ ಪ್ರಶ್ನೆ ಇರಬೇಕು, ಅದಕ್ಕೆ ಉತ್ತರನ ಅಂತ ಆಗಿದೆ. ಈ ಪ್ರಶ್ನೆ ಏನಂತ ಮಾಡ್ಕೊಳ್ಳಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಅಂತ 4 ಮಾಡ್ಕೊಳ್ಳಿ, ಹೌದಾ? ಮಧ್ಯ ಬಿಂದು ಕಂಡುಹಿಡಿಯುವ ಸೂತ್ರ ಬರೀರಿ ಅಂತಿದೆ. ಮಧ್ಯ ವರ್ಗ ಅಂದರೆ ವರ್ಗದ ಮೇಲ್ಮಿತಿ ಪ್ಲಸ್ ವರ್ಗದ ಕೆಳಮಿತಿ ಭಾಗಿಲೆ 2 ಅಂತ, ಹೌದಾ? ಈ ಥರ ಬರಿಬೇಕು. ಸೊ ಇದು ಶಾರ್ಟ್ ಬರಿಬೇಕು ಅಂತಂದ್ರೆ ನೋಡ್ರಿ, MP is equal to L2 plus L1 so divide by 2 ಈ ಥರ ಬರಿಬೋದು ಸ್ನೇಹಿತರೆ. ಸೊ ಈ ಥರ ಬರೆದ್ರೂ ನಡೀತೆ. ನೆಕ್ಸ್ಟ್ ನೋಡಿ, ಅನ್ನೋ ಕೊನೆಯ ಪ್ರಶ್ನೆ ಇದೆ, ಆವೃತ್ತಿ ಅಂದರೇನು ಅಂತಿದೆ ಸ್ನೇಹಿತರೆ. ಹಾಂ, ಆವೃತ್ತಿ ಅಂತ ಇದು ಎಷ್ಟನೇ ಪ್ರಶ್ನೆ ಗೊತ್ತಾ? 5ನೇ ಪ್ರಶ್ನೆ. ಇಲ್ಲಿ ಹೂ ಆಗ್ಯದ, ಇದು 5ನೇ ಪ್ರಶ್ನೆ. ಎಸ್, ಹೌದಾ? ನೆಕ್ಸ್ಟ್ ನೋಡಿ, ಇದನ್ನೇ ನಾವೇನು ಮಾಡೋಣ ಇವಾಗ, ಆವೃತ್ತಿ ಅಂದರೇನು ಅಂತ ತಗೊಳ್ಳೋಣ. ಒಂದು ಸೆಕೆಂಡ್ ರೀ, 5 ಇದು. ನೆಕ್ಸ್ಟ್ ಇಲ್ಲಿ ಏನು ಮಾಡೋಣ, ಆವೃತ್ತಿ ಅಂತ ತಗೊಳ್ಳೋಣ, ಸರಿನಾ? ಆವೃತ್ತಿ ವಿತರಣೆಯಲ್ಲಿ ಸತತ ಶ್ರೇಣಿ ದತ್ತಾಂಶಗಳನ್ನು ವರ್ಗವಾಗಿ ಅಥವಾ ವರ್ಗಗಳಾಗಿ ವಿಂಗಡಿಸಿ ಪ್ರತಿ ವರ್ಗದ ಎಷ್ಟೆಷ್ಟು ಸಂಖ್ಯೆಗಳು ಕಂಡುಬರುತ್ತವೆ ಎಂಬುದನ್ನು ತೋರಿಸಲಾಗಿದೆ. ಒಂದು ವರ್ಗದಲ್ಲಿರುವ ಪ್ರಾಪ್ತಾಂಕಗಳ ಸಂಖ್ಯೆಯನ್ನು ಆವೃತ್ತಿ ಎನ್ನುತ್ತೇವೆ. ನೋಡ್ರಿ, ಸೊ ಒಂದು ವರ್ಗ ಏನಿದೆಯಲ್ಲ, ಆ ವರ್ಗದಲ್ಲಿ ಎಷ್ಟು ಸಂಖ್ಯೆಗಳು ಬರ್ತಾ ಇದ್ದಾವೆ, ಏನು ಎನ್ ನಂಬರ್ಸ್ 10, ಎನ್ ನಂಬರ್ಸ್ 20, ಎನ್ ನಂಬರ್ಸ್ 30 ಈ ಥರ ಬರುತ್ತೆ ಸ್ನೇಹಿತರೆ. ಅವುಗಳನ್ನು ಒಂದೊಂದಾಗಿ ನಾವು ಕ್ಲಾಸಿಫೈ ಮಾಡಿದ್ರೆ ಅವುಗಳನ್ನು ಫ್ರೀಕ್ವೆನ್ಸಿ ಅಂತ ಕರಿತಾ ಇದ್ದೀವಿ, ಆವೃತ್ತಿ ಅಂತ ಕರಿತಾ ಇದ್ದೀವಿ. ಇಷ್ಟು ಈ ಒಂದು ಚಾಪ್ಟರ್ನಲ್ಲಿ ಬರುವಂಥ ಕಾನ್ಸೆಪ್ಟು ಸ್ನೇಹಿತರೆ. ನನ್ನ YouTube channel Economics Ravi 1776 ಅಂತ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಮತ್ತು ಇದನ್ನು ಫುಲ್ ವಾಚ್ ಮಾಡಿ. ಧನ್ಯವಾದಗಳು.